ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಏನು ಸರ್ಕಾರಿ ಈ ಬ್ಯಾಂಕಿನ ಕುರಿತಾಗಿ ಏನು ಚುನಾವಣೆ ನಡೆದಿತ್ತು, ಬೆಳಗ್ಗೆಯಿಂದ ಮತದಾನ ಕೂಡ ಬಹಳ ಶಾಂತಿಯುತವಾಗಿ ನಡೆದಿತ್ತು. ಆ ನಿಟ್ಟಿನಲ್ಲಿ ಹಲವು ಸುಮಾರು ನಾಲ್ಕೈದು ಪೆನ್ಗಳ ಮಧ್ಯೆ ಪ್ರಮುಖವಾಗಿ ಅರ್ಜುನ್ ಲಮಾಣಿಯವರ ಪೆನಲು ಇವತ್ತು ಅಭೂತಪೂರ್ವವಾದಂತಹ ಗೆಲುವನ್ನ ಸಾಧಿಸಿದೆ. ಬನ್ನಿ, ಆ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ನಾವು ಅವರನ್ನ ಅರ್ಜುನ್ ಲಮಾಣಿ ಟೀಮ್ ಅವ್ರಿಗೆ ಅಭಿನಂದನೆಯ ಜೊತೆಗೆ ಅವ್ರನ್ನ ಕೇಳೋಣ. ಸರ್, ಇವತ್ತಿನ ಈ ನಿಮ್ಮ ಟೀಮಿನ ಗೆಲುವು ಏನು ಪ್ರಮುಖ ಕಾರಣ ಸರ್?
ಸರ, ಇದು ನಮ್ಮ ಟೀಮಿನ ಗೆಲುವು ಸತ್ಯಕ್ಕೆ ಜಯವಾಗಿದೆ. ಇದು ನಮ್ಮ ಟೀಮಿನ ಗೆಲುವು ಸತ್ಯಕ್ಕೆ ಜಯವಾಗಿದೆ. ಮತ್ತು ನಮ್ಮ ಒಂದು ಏನು ತಂಡ, ನಮ್ಮ ಜೊತೆಗಿರ್ತಕ್ಕಂಥ ಏನು ನಮ್ಮ ಎಲ್ಲ ಎರಡು ಜಿಲ್ಲೆಯ ಪ್ರಮುಖ ನಾಯಕರು, ಸಂಘಟನೆಯ ಪ್ರಮುಖ ನಾಯಕರು, ಇವತ್ತು ಶಿಕ್ಷಕರು, ನೌಕರರು, ಎಲ್ಲ ಇಲಾಖೆಯ ನೌಕರರು ಎಲ್ಲರೂ ಕೂಡಿ ಸಂಘಟಿತವಾಗಿ ಸಂಘಟಿತವಾಗಿ ಅವರು ಬಹಳಷ್ಟು ಪ್ರಯತ್ನ ಮಾಡಿದ್ರಿಂದ ಇವತ್ತೇನಪ್ಪ ಅಂತಂದ್ರೆ ನಮ್ಮ ಪೆನಲ್ನಲ್ಲಿ ಸುಮಾರು ಒಂಬತ್ತರ ಪೈಕಿ ಎಂಟು ಜನ ಏನಪ್ಪ ಅಂತಂದ್ರೆ ಆಯ್ಕೆಯಾಗಿದ್ದಾರೆ. ಇದು ಬಹಳ ಸತ್ಯಕ್ಕೆ ಜಯವಾಗಿದೆ. ಸತ್ಯಮೇವ ಜಯತೆ. ಯಾಕತ್ತಪ್ಪ ಅಂತಂದ್ರೆ ಈ ಒಂದು ಈ ಈ ಒಂದು ಕಾರಣ ಎಂಥ ಅತಿರಥ ಮಹಾರಥರು ಇವತ್ತು ಮನೆ ಕಳಿಸಿದ್ದಾರೆ ನಮ್ಮ ನಮ್ಮ ಮತದಾರರು.
ಇದು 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 ಒಂದ್ ನಿಮಿಷ, ಇದು ಈ ಮತದಾರರ ಮನೆ ಕಳಿಸಿದ್ದಾರೆ ಒಪ್ಕೊಂತೀವಿ ಸರ್.
ಇವತ್ ಇವ
ಆದ್ರೆ ಪ್ರಮುಖವಾಗಿ ಇದು ವೋಟಿಂಗ್ ಇದು
ಪ್ರಮುಖ ಕಾರಣ ಸರ್, ಪ್ರಮುಖ ಕಾರಣ ನೌಕರ ಸಂಘದ ಚುನಾವಣೆಯಲ್ಲಿ ಅಕ್ರಮ ಚುನಾವಣೆ ಮಾಡಿದ್ರಿಂದ ಎಲ್ಲಾ ಎಲ್ಲಾ ರಾಜ್ಯದ ನೌಕರರು ಇವತ್ತು ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ಷಡಕ್ಷರಿ ಅವರು ಕೂಡ ಬಂದು ನಮ್ಮ ಜಿಲ್ಲೆಯಲ್ಲಿ ಬಂದು ಪ್ರಚಾರ ಮಾಡಿದ್ರು ನಮ್ಮನ್ನು ಸೋಲಿಸ್ಬೇಕಂತ ಹೇಳಿ. ಆದ್ರ ಇವತ್ತು ಸಡಕ್ ನಮ್ಮ ಒಳ್ಳೆತನ ಮತ್ತು ನಮ್ಮ ಸತ್ಯಕ್ಕೆ ಏನಪ್ಪಾ ಅಂತಂದ್ರ ನಮ್ಮ ನಮ್ಮ ಜಯ ಸಿಕ್ಕೈತಿ. ನಮ್ಮ ಎಲ್ಲಾ ಮತದಾರರು, ಅವಳಿ ಜಿಲ್ಲೆಯ ಎಲ್ಲಾ ಮತದಾರ ಬಾಂಧವರು, ನೌಕರರು ಇವತ್ತ ಇಡೀ ಇದಕ್ಕೆ ಜಯ ಕೊಟ್ಟಿದ್ದಾರೆ. ಇವತ್ತ ಇವತ್ತು ಷಡಕ್ಷರಿಯವರ ಏನು ಷಡಕ್ಷರಿಯವರ ಏನು ಅವ್ಯವಹಾರದಿಂದ ಏನೋ ಆಯ್ಕೆಯಾಗಿ ಬಂದ್ರು ಅವರು. ಇವತ್ತು ಎಲ್ಲಾ ಜಿಲ್ಲೆಯಲ್ಲಿ ಯಾವುದೇ ಒಂದು ಪ್ರಜಾಪ್ರಭು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಗ್ಗೊಲೆ ಮಾಡಿದ್ದಾರೆ. ಇವತ್ತು ಯಾವುದೇ ಚುನಾವಣೆ ಇರಲಾರ್ದೇನೆ ಏನು ತಾವು ಹಿನ್ನೆಲೆ ಹಿನ್ ಹಿಂಬಾಗಿಲಾಗಿ ಏನು ಹೋಗಿದಾರಲ್ಲ, ಅದು ಬಹಳ ಇವತ್ತು ಅದನ್ನು ಖಂಡಿಸ್ತೇವೆ ನಾವು. ಇವತ್ತು ನಾವು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಚುನಾವಣೆಯನ್ನು ಮಾಡಬೇಕು. ಅವರು ಅಕ್ರಮದ ಮುಖಾಂತರ ಏನಪ್ಪಾ ಅಂತಂದ್ರೆ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಇವರೆಲ್ಲ ಆಗಿದ್ದಾರೆ. ಅದನ್ನೇನಪ್ಪಾ ಅಂತಂದ್ರೆ ನಮ್ಮ ಜಿ ಎರಡು ಜಿಲ್ಲೆಯ ಮತದಾರರು ಇವತ್ತು ಅವ್ರನ್ನ ಪಾಠ ಕಲಿಸಿದ್ದಾರೆ. ಇವತ್ತು ಇಟ್ಟು ಸಂಘಟಿತವಾಗಿ ಹೋರಾಟ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ಹಿರಿಯರು, ನಮ್ಮ ಕಿರಿಯರು ಎಲ್ಲಾರು ಏನಪ್ಪಾ ಅಂತಂದ್ರೆ ಬಹಳ ಕಾರಣೀಕರ್ತರ. ಇದು ನಮ್ಮ ಅವಳಿ ಜಿಲ್ಲೆಯ ಸಮಸ್ತ ಸರ್ಕಾರಿ ನೌಕರರ ಗೆಲುವಾಗಿದೆ.
ಇದು ಅವಳಿ ಜಿಲ್ಲೆಯ ಸಮಸ್ತ ನೌಕರರ ಗೆಲುವು ಅಂತಕ್ಕಂಥ ವಿಚಾರವನ್ನು ಹೂಗಾರ್ ಸರ್, ನೀವು ಕೂಡ ಬಹಳ ಐದು ಬಾರಿ ಗೆಲುವನ್ನು ಸಾಧಿಸಿದಿರಿ. ನಿಮ್ಮ ಈ ಗೆಲುವಿಗೆ ಪ್ರಮುಖವಾಗಿ ಇವತ್ತಿನ ಮತದಾರರಿಗೆ ಏನು ಹೇಳಕ್ ಬಯಸ್ತೀರಿ?
ಸರ್, ಇವತ್ತಿನ ದಿವಸ ಏನು ಜಯ ಸಿಕ್ಕದ, ಸತ್ಯಕ್ಕೆ ಜಯ ಸಿಕ್ಕದ. ಇವತ್ತು ಸತ್ಯಕ್ಕೆ ಜಯ ಸಿಕ್ಕದ. ಇದಕ್ಕೆ ಇದೇ ಒಂದು ಏನಪ್ಪಾ ಅಂತಂದ್ರೆ ಮಾದರಿ ಹೇಳ್ಬೇಕು. ನಾ ಹೇಳ್ಬೇಕಪ್ಪ ಅಂದ್ರೆ ಇವತ್ತಿನ ದಿವಸ ಏನು ಸತ್ಯಕ್ಕೆ ಜಯ ಸಿಕ್ಕದ ಅದೇ ಮಾದರಿಯ. ಯಾಕಂತ ಕೇಳ್ರಿ, ನಮ್ಮ ಒಳ್ಳೆತನ, ನಮ್ಮ ಅಭಿವೃದ್ಧಿಯ ಚಿಂತನ ತನಕ ಎಲ್ಲ ಅವಳಿ ಜಿಲ್ಲೆಯ ಎಲ್ಲ ಮತದಾರರು ನಮ್ಮದೊಂದು ಒಳ್ಳೆತನಕನ್ನು ಗುರುತಿಸಿ ಇವತ್ತಿನ ದಿವಸ ನಮ್ಮನ್ನೆಲ್ಲ ನಮ್ಮ ಅರ್ಜುನ ವಿತ್ ಎಲ್ಲ ಏನು ಟೀಮ್ ಅದಲ್ಲ, ಅವ್ರಿಗೆಲ್ಲರಿಗೂ ಗೆಲ ಸಾ ಗೆಲುವು ಸಾಧಿಸ್ಬೇಕಾದ್ರೆ ನಾವು ಏನೋ ಒಳ್ಳೆತನನೇ ಇವತ್ತಿನ ದಿವಸ ನಮ್ಗೆ ದಾರಿ ತೋರಿಸಿದ ಅಂತ ಹೇಳಿ.
ಮತದಾರರು ಬಹಳಷ್ಟು ನಿರೀಕ್ಷೆಗಳನ್ನ ಇಟ್ಟುಕೊಂಡು ಇವತ್ತು ನಿಮ್ಗೆ ಮತ ಹಾಕಿ ಗೆಲ್ಲಿಸಿದ್ದಾರೆ. ಆ ನಿರೀಕ್ಷೆಗೆ ತಕ್ಕ ಹಾಗೆ ಏನು ಹೊಸದನ್ನ ಕೊಡ್ಲಿಕ್ಕೆ ಬಯಸ್ತೀರಿ?
ಸರ್, ಇಲ್ಲಿ ತನಕ ನಾವು ಈ ಕಳೆದ ಹದಿನೈದರಿಂದ ಇಪ್ಪತ್ತು ವರ್ಷ ಇದೇ ನಮ್ಮ ಟೀಮ್ ಐತಲ್ರಿ, ಈ ಟೀಮಿನಿಂದ ಒಳ್ಳೆಯ ನಿರೀಕ್ಷೆಯನ್ನು ಮಾಡಿ ನಾವೇನಪ್ಪ ಒಳ್ಳೆತನ ಮಾಡೀವಿ ಅನ್ನೋದನ್ನೇ ಇವತ್ತಿನ ದಿವಸ ಪ್ರೂಫ್ ಮಾಡ್ಯಾರ. ನಾವು ಇನ್ನೂ ಎಲ್ಲಿ ತನಕ ನಾವು ಬ್ಯಾಂಕ್ನೊಳಗೆ ನಿರ್ದೇಶಕರಾಗಿರ್ತೀವಿ ಅಲ್ಲಿ ತನಕ ಒಳ್ಳೆಯದನ್ನು ನಾವು ಏನಪ್ಪ ಅಂತಂದ್ರೆ ಅಭಿವೃದ್ಧಿಯ ಚಿಂತನದಲ್ಲಿ ನಾವು ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಇವತ್ತಿನ ದಿವಸ ನಾವು ಕೊಡ್ತೀವಿ.
ಇದಿಷ್ಟು ಈಗ
ಒಂದೇ ಸೆಕೆಂಡ್. ಇವತ್ತು ಇನ್ನೂ ಕೆಲವೊಂದು ಪ್ರಮುಖವಾದ ವಿಷಯವನ್ನು ಹೇಳಲು ಮರೆತೆ ನಾನು. ಇವತ್ತು ಈ ನಮ್ಮ ಗುರು ಸ್ಪಂದನ ಪ್ಯಾನೆಲ್ನಲ್ಲಿ ಇಷ್ಟು ಜನ ಆಯ್ಕೆ ಆಗಬೇಕಪ್ಪ ಅಂತಂದ್ರೆ ಇವತ್ತು ನಮ್ಮ ಹಿರಿಯರಾದಂಥ ನಮ್ಮ ಹೂಗ ಅರವಿಂದ್ ಹೂಗಾರ್ ಸಾಹೇಬ್ರವರ ಒಂದು ಏನು ಮಾರ್ಗದರ್ಶನ ಮತ್ತು ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮತದಾರರು ಇಡೀ ನಮ್ಮ ತಂಡಕ್ಕೆ ಸ್ಪಂದಿಸಿದ್ದಾರೆ. ಇನ್ನೊಬ್ರು ಏನಪ್ಪಾ ಅಂತಂದ್ರೆ ಆರೋಗ್ಯ ಇಲಾಖೆಯ ಅವಿರೋಧವಾಗಿ ಆಯ್ಕೆಯಾದಂಥ ಮಾನ್ಯ ಶ್ರೀ ಆನಂದ್ ಗೌಡ್ರವರ ಸುಮಾರು ಏಳ್ನೂರಿಂದ ಎಂಟುನೂರು ಜನ ಏನು ಅವರ ಕ್ಷೇತ್ರದಲ್ಲಿ ಮತದಾರರಿದ್ರು, ಅವರು ನೌಕರ ಬಾಂಧವರು ಹಿರಿಯರೆಲ್ಲರೂ ಕೂಡಿ ನಮ್ಮ ಒಂದು ಪೆನಲ್ಗೆ ಸಪೋರ್ಟನ್ನು ಮಾಡಿದ್ದಾರೆ.
ಆಮೇಲೆ ಪ್ರಮುಖವಾಗಿ ಪ್ರಮುಖವಾಗಿ ಈಗ ವಿರೋಧವಾಗಿ ಏನು ಪರಾಭವಗೊಂಡಂತ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ, ದುಡ್ಡಿನ ಹಣದ ಹೊಳೆಯನ್ನೇ ಹರಿಸಿದ್ದಾರೆ ಅಂತಕ್ಕಂಥ ವಿಚಾರ.
ಅದು ಅದು ಎಲ್ಲ ಸುಳ್ಳು. ನಮ್ಮ ಇರೋದು ಇರ್ತಕ್ಕಂಥ ಪೆನಲೇ ಎಲ್ಲ I D ಏನಪ್ಪಾ ಅಂತಂದ್ರೆ ಡೂಪ್ಲಿಕೇಟ್ ಮಾಡಿ ಇವತ್ತೇನಪ್ಪಾ ಅಂತಂದ್ರೆ ನೂರಾರು ಓಟ್ಗಳನ್ನ ಡೂಪ್ಲಿಕೇಟ್ ಮಾಡಿದ್ರು, ಎರಡ್ನೂರು. ಇವತ್ತು ಇವತ್ತು ನಾವು ಪ್ರತಿಭಟನೆಯನ್ನ ಮಾಡಿ ಇವತ್ತು ಅದನ್ನೇನಪ್ಪಾ ಅಂತಂದ್ರೆ ಮಾನ್ಯ ಚುನಾವಣಾಧಿಕಾರಿಗಳ ಗಮನಕ್ಕೆ ತಂದಾಗ ಪೊಲೀಸ್ ಅಧಿಕಾರಿಗಳು ಮತ್ತು ಚುನಾವಣಾಧಿಕಾರಿಗಳು ಸೇರಿ ಇವತ್ತು ಪರಿಶೀಲನೆಯನ್ನು ಮಾಡಿ ಇವತ್ತು ಆಧಾರ್ ಕಾರ್ಡ ಮತ್ತು ನಮ್ಮ ಬ್ಯಾಂಕ್ ವೋಟರ್ I D ಕಾರ್ಡನ್ನು ಪರಿಶೀಲನೆ ಮಾಡಿ ಮತದಾನ ಮಾಡಿದ್ದಾರೆ. ಅದರಲ್ಲಿ ಏನಪ್ಪಾ ಅಂತಂದ್ರೆ ಕೆಲವೊಬ್ಬರು ನಾವು ಪ್ರತಿಭಟನೆ ಮಾಡಿದ ತಕ್ಷಣ ನೂರಾರು ಮಂದಿ ಡೂಪ್ಲಿಕೇಟ್ ಓಟಗಾರರು ವೋಟರ್ಸ್ ಏನಿದ್ರಲ್ರಿ ಅವರೆಲ್ಲ ಓಡ್ ಹೋಗಿದ್ದಾರೆ. ಬಹಳ
ಒಟ್ಟಾರೆ ಇವತ್ತಿನ ಚುನಾವಣೆ ಸತ್ಯಕ್ಕೆ ಜಯವಾದಂತ ಚುನಾವಣೆ.
ಜಯವಾಗಿದೆ. ಆಮೇಲೆ
ಅದನ್ನ ಬಿಟ್ಟು.
ಬೇರೆ ಹೇಳಕ್ಕಾಗಲ್ಲ.
ಇ- ಇ- ಇನ್ನೋರ್ವ ಇನ್ನೋರ್ವರು ನಮ್ಮ ಪ್ರಶಾಂತ್ ಚನಗೊಂಡ ಪ್ರಶಾಂತ್ ಚನಗೊಂಡ ಸರ್ ಅವರು ಅಂತಂದ್ರೆ ನಮ್ಮ ತಾಲೂಕಾ ದಂಡಾಧಿಕಾರಿಗಳು, ತಹಸೀಲ್ದಾರ್ ಅವರು, ಅವರ ಇಲಾಖೆಯ ಅವರ ಇಲಾಖೆಯ ಮತದಾರರು ಅವರು ಅವರು ಕೂಡ ನಮ್ಮ ತಂಡಕ್ಕೆ ಬೆನ್ನೆಲುಬಾಗಿ ನಮಗೆಲ್ಲ ಸಂಪೂರ್ಣ ಸಪೋರ್ಟ್ ಮಾಡಿ ಈ ಎಲ್ಲ ಇಷ್ಟೆಲ್ಲ ಜನ ಆಯ್ಕೆ ಆಗಬೇಕಾದ್ರೆ ಅವರು ಕೂಡ ಕಾರಣೀಕರ್ತರಿದ್ದಾರೆ. ಈ ನಮ್ಮ ನಾಲ್ಕು ಐದು ಜನ ಏನೋ ಪಾರ್ಟ್ ಫೋರ್ ಪಾರ್ಟ್ ಫೋರ್ನಲ್ಲಿರ್ತಕ್ಕಂಥ ಏನು ನೌಕರರು ಇವತ್ತು ಮತದಾರರಿದ್ರಲ್ಲ, ಅವರು ಕೂಡ ನಮ್ಮನ್ನು ಭಾಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಹೀಗಾಗಿ ಅವ್ರು ಇವರೇನದೆ ಇವತ್ತು ಎಲ್ಲ ಮತದಾರರು, ಎಲ್ಲ ಇಲಾಖೆ ಮತದಾರರು ನಮ್ಮನ್ನೆಲ್ಲ ಸಪೋರ್ಟ್ ಮಾಡಿ ಆಯ್ಕೆ ಮಾಡಿದ್ದಾರೆ. ಇದು ಸತ್ಯಕ್ಕೆ ಜಯವಾಗಿದೆ. ಮುಂದಿನ ದಿನಮಾನದಲ್ಲಿ ಇನ್ಕಿ ಇದಕ್ಕಿಂತಲೂ ಹೆಚ್ಚೇನಪ್ಪ ಅಂತಂದ್ರೆ ನಾವು ನಮ್ಮ ಅಭಿವೃದ್ಧಿ ಮಾಡಿ ನಮ್ಮ ಸಂಘಟನೆಯನ್ನ ಮತ್ತು ನಮ್ಮ ಬ್ಯಾಂಕನ್ನು ಅಭಿವೃದ್ಧಿ ಪಡಿಸ್ತೇವೆ ಅನ್ನುವಂಥ ಮಾತನ್ನ ಮತ್ತು ನಮ್ಮ ಪ್ರಣಾಳಿಕೆ ಪ್ರಣಾಳಿಕೆಯಲ್ಲಿ ನೌಕರ ಬಾಂಧವರಿಗೆ ನಾವು ಏನನ್ನ ಗ- ಮಾಡ್ಬೇಕಂತ ಆಶ್ವಾಸನೆ ಕೊಟ್ಟಿದ್ದೀವಿ, ಅದು ಖಂಡಿತವಾಗಿ ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಮೂಲಕ ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ.
ಒಟ್ಟಾರೆಯಾಗಿ ಏನು ಇಷ್ಟೊಂದು ಆ, ಈ ಸಂಘಟನೆ ಕುರಿತಾಗಿ ಇವನು ಆರಿಸಿ ಬಂದಿದ್ದಾರೆ. ಯಾವ ರೀತಿಯಲ್ಲಿ ಮುಂಬರುವ ದಿನಗಳಲ್ಲಿ ಗ್ರಾಹಕರಿಗೆ ಅಂದ್ರೆ ಗ್ರಾಹಕರಿಗೆ ನಾವು ನ್ಯಾಯವನ್ನು ಒದಗಿಸ್ತೀವಿ, ಗ್ರಾಹಕರಿಗೆ ನಾವು ಹೇಳಿದ್ದನ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನ ಇಷ್ಟು ಸ್ಪಷ್ಟಪಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವರಿಗೆ ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಧನ್ಯವಾದಗಳನ್ನ ಸಲ್ಲಿಸುತ್ತೆ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.